ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಬದುಕಿನ ಯಶಸ್ಸಿಗೆ ಇವೇ ಒಂಬತ್ತು ಸರಳ ಸೂತ್ರಗಳು. ಅನುಸರಿಸಿ ಜೀವನವನ್ನು ಅನುಭವಿಸಿ. ಬದುಕಿನ ಯಶಸ್ಸು ಗಳಿಸಬೇಕೆಂಬ ಹಂಬಲ ಪ್ರತಿಯೊಬ್ಬರಲ್ಲೂ ಇರುತ್ತದೆ. ಆದರೆ ನಮ್ಮಲ್ಲಿರುವ ಈ ಕೆಲವು ಅಭ್ಯಾಸಗಳು ನಮ್ಮ ದಾರಿಯನ್ನು ಗೆಲುವಿಗಿಂತ ಸೋಲಿನತ್ತ ಕರೆದೊಯ್ಯುತ್ತದೆ. ಅಂತಹ ಅಭ್ಯಾಸಗಳಿಂದ ದೂರವಿದ್ದಾಗ ಮಾತ್ರ ಯಶಸ್ಸು ನಿಮ್ಮ ಪಾಲಿಗೆ ಹುಡುಕಿಕೊಂಡು ಬರುತ್ತದೆ. ಹಾಗಾದರೆ ಯಶಸ್ಸು ಗಳಿಸಲು ನಾವು ದೂರ ಮಾಡಬೇಕಾದ ಅಭ್ಯಾಸಗಳು ಯಾವುವು ನೋಡೋಣ ಬನ್ನಿ. ಬದುಕಿನಲ್ಲಿ ನಾವು ಯಶಸ್ವಿ ವ್ಯಕ್ತಿಗಳಾದಾಗ ಮಾತ್ರ ಎಲ್ಲರೂ ನಮ್ಮನ್ನು ಮೆಚ್ಚಿ ಕೊಂಡಾಡುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಯಶಸ್ಸು ಬಹಳ ಮುಖ್ಯ. ಯಶಸ್ಸಿನ ಆತ್ಮವಿಶ್ವಾಸ ದೊರೆಯುತ್ತದೆ. ಯಶಸ್ಸು ಭವಿಷ್ಯಕ್ಕೂ ಅತ್ಯಗತ್ಯ. ಯಶಸ್ಸು ಗಳಿಸಬೇಕು ಎಂಬ ಛಲವು ವ್ಯಕ್ತಿಯನ್ನು ಕಷ್ಟಪಟ್ಟು ದುಡಿಯುವಂತೆ ಪ್ರೇರೇಪಿಸುತ್ತದೆ. ಕಷ್ಟಪಟ್ಟು ದುಡಿಯುವುದರಿಂದ ಆ ವ್ಯಕ್ತಿಯ ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಯಾಗುತ್ತದೆ. ಯಶಸ್ಸಿನ ವ್ಯಕ್ತಿಯು ಸಮಾಜದಲ್ಲಿ ಗುರುತಿಸಲ್ಪಡುತ್ತಾನೆ. ಯಶಸ್ಸು ನಮ್ಮನ್ನು ಬದುಕಿನ ಗುರಿಯತ್ತ ಸಾಗಲು ಪ್ರೇರೇಪಿಸುತ್ತದೆ. ಒಂದು, ವಿಳಂಬ ಪ್ರವೃತ್ತಿ. ಆಲಸ್ಯವು ಯಶಸ್ಸಿಗೆ ಅತೀ ದೊಡ್ಡ ಶತ್ರು. ನೀವು ಯಶಸ್ವಿಯಾಗಲು ಬಯಸಿದರೆ ಯಾವುದೇ ಕೆಲಸವನ್ನಾಗಲಿ ನಾಳೆಗೆ ಮುಂದೂಡುವುದನ್ನು ನಿಲ್ಲಿಸಬೇಕು. ಬೇಕಾದರೆ ನಾಳಿನ ಕೆಲಸವನ್ನು ಈಗಲೇ ಮಾಡಿ ಮುಗಿಸಬಹುದು. ಯಾವುದೇ ಕೆಲಸವಾಗಲಿ ನೀವು ವಿಳಂಬ ಮಾಡಿದಷ್ಟೂ ನಿಮಗೆ ಗೆಲುವು ಕೂಡ ತಡವಾಗುತ್ತಾ ಹೋಗುತ್ತದೆ. ಎರಡನೆಯದಾಗಿ ನರಕಾತ್ಮಕ ಆಲೋಚನೆಗಳು. ನರಕಾತ್ಮಕ ಆಲೋಚನೆಗಳು ನಮ್ಮನ್ನು ಯಶಸ್ವಿನಿಂದ ದೂರವಿಡುತ್ತದೆ. ನಾವು ಯಶಸ್ಸು ಗಳಿಸಬೇಕು ಎಂದರೆ ಮೊದಲು ಧನಾತ್ಮಕವಾಗಿ ಯೋಚಿಸಲು ಆರಂಭಿಸಬೇಕು. ನಾವಿರಿಸಿಕೊಂಡಿರುವ ಗುರಿಗಳ ಮೇಲೆ ನಂಬಿಕೆ ಇಡಬೇಕು. ಜೀವನದಲ್ಲಿ ಯಶಸ್ವಿಯಾಗಲು ಧನಾತ್ಮಕ ಚಿಂತನೆಗಳೊಂದಿಗೆ ಮುನ್ನಡೆಯಬೇಕು. ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಿಂದ ಸದಾ ದೂರ ಇರಿಸಬೇಕು. ಮೂರನೆಯದಾಗಿ ನಿಮ್ಮ ಮೇಲೆ ನಿಮಗೆ ಅನುಮಾನ. ನಿಮ್ಮ ಮೇಲೆ ನೀವೇ ಅನುಮಾನ ಮಾಡುವುದರಿಂದ ನಿಮ್ಮಲ್ಲಿರುವ ಸಾಮರ್ಥ್ಯಗಳ ಮೇಲೆ ನಿಮಗೆ ನಂಬಿಕೆ ಕುಸಿಯುತ್ತದೆ. ನೀವು ಯಶಸ್ಸು ಗಳಿಸಲು ಬಯಸಿದರೆ ನಿಮ್ಮನ್ನು ನೀವು ಅನುಮಾನದಿಂದ ನೋಡುವುದನ್ನು ಮೊದಲು ಬಿಡಬೇಕು.
ನನ್ನಿಂದ ಇದು ಸಾಧ್ಯವೇ ಎಂಬ ಭಯವನ್ನು ಬಿಟ್ಟಾಕ್ಷಣ ನಿಮ್ಮ ಮೇಲೆ ನೀವು ನಂಬಿಕೆ ಇರಿಸಿಕೊಂಡು ಮುಂದೆ ಸಾಗುವುದು ಬಹಳ ಅವಶ್ಯಕವಾಗಿದೆ. ನಾಲ್ಕನೆಯದಾಗಿ ಭಯ. ಭಯ ನಿಮ್ಮನ್ನು ಮುಂದೆ ಹೋಗದಂತೆ ತಡೆಯುತ್ತದೆ. ಯಶಸ್ಸು ಗಳಿಸಲು ನೀವು ಭಯವನ್ನು ಎದುರಿಸಿ ಮುಂದೆ ಸಾಗಬೇಕು. ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ನಿಮ್ಮದಾಗುವುದರಲ್ಲಿ ಎರಡು ಮಾತಿಲ್ಲ. ಭಯದಲ್ಲಿ ಬದುಕುವವರಿಗೆ ಗೆಲುವಿನ ರುಚಿ ಗೊತ್ತಿಲ್ಲ. ಅವರು ಇರುವುದರಲ್ಲಿಯೇ ನಿಲ್ಲುತ್ತಾರೆ. ಐದನೆಯದಾಗಿ ಸೋಮಾರಿತನ. ಸೋಮಾರಿತನವು ನಿಮ್ಮನ್ನು ಯಶಸ್ಸಿನಿಂದ ದೂರವಿಡುತ್ತದೆ. ನೀವು ಯಶಸ್ಸು ಗಳಿಸಬೇಕು ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಸೋಮಾರಿಯಾಗಿದ್ದವರಿಗೆ ಯಶಸ್ಸು ಸಿಗುವುದಿಲ್ಲ. ಎಂದೆಂದಿಗೂ ಕ್ರಿಯಾಶೀಲರಾಗಿರಬೇಕು. ಆರನೆಯದಾಗಿ ಅಪನಂಬಿಕೆ. ಅಪನಂಬಿಕೆಯು ಇತರರೊಂದಿಗೆ ಸಂಬಂಧ ವೃದ್ಧಿಯಾಗುವುದನ್ನು ತಡೆಯುತ್ತದೆ. ಜೀವನದಲ್ಲಿ ಯಶಸ್ಸು ಗಳಿಸಲು ನೀವು ಇತರರನ್ನು ನಂಬಬೇಕು. ಎಲ್ಲರೊಂದಿಗೂ ಉತ್ತಮ ಸಂಬಂಧವನ್ನು ಹೊಂದಿರಬೇಕು. ಇತರರ ಅನುಭವದಿಂದ ಪಾಠ ಕಲಿತಿರಬೇಕು. ಏಳನೆಯದಾಗಿ ವೈಫಲ್ಯಗಳು. ವೈಫಲ್ಯಕ್ಕೆ ಹೆದರಬೇಡಿ. ಗೆಲುವಿನ ಸವಿಯನ್ನು ಅನುಭವಿಸಲು ಸೋಲಿನ ರುಚಿ ಅರಿಯಬೇಕು. ಸೋಲು ಅನುಭವವನ್ನು ನೀಡುತ್ತದೆ. ನೀವು ಯಶಸ್ವಿಯಾಗಲು ಬಯಸಿದರೆ ನಿಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಬಳಸಿಕೊಳ್ಳಬೇಕು. ಒಮ್ಮೆ ಸೋತ ಮಾತ್ರಕ್ಕೆ ಹೆದರಿ ಹಿಂದೆ ಸರಿಯಬಾರದು. ಎಂಟನೆಯದಾಗಿ ಅಜ್ಞಾನ. ಅಜ್ಞಾನವು ನಿಮ್ಮನ್ನು ಯಶಸ್ವಿನಿಂದ ದೂರವಿಡುತ್ತದೆ. ನೀವು ಯಶಸ್ವಿಯಾಗಲು ಬಯಸಿದರೆ ನೀವು ಪ್ರತಿದಿನ ಕಲಿಯಬೇಕು, ಜ್ಞಾನ ಸಂಪಾದನೆ ಮಾಡಬೇಕು. ಪ್ರತಿಯೊಂದು ವಿಷಯದ ಬಗ್ಗೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸಬೇಕು. ಒಂಬತ್ತನೆಯದಾಗಿ ಸೋಲಿನ ಭಯ. ಸೋಲಿನ ಭಯವು ನಿಮ್ಮನ್ನು ಮುಂದೆ ಸಾಗದಂತೆ ತಡೆಯುತ್ತದೆ. ಯಶಸ್ಸು ಸಾಧಿಸಲು ನೀವು ವೈಫಲ್ಯದ ಭಯವನ್ನು ಬಿಟ್ಟು ಮುನ್ನಡೆಯಬೇಕು. ಆಗ ಮಾತ್ರ ಯಶಸ್ಸು ನಿಮ್ಮದಾಗುತ್ತದೆ. ಯಾವುದೇ ಕೆಲಸದ ಆರಂಭಕ್ಕೂ ಮೊದಲೇ ಮುಂದೆ ಏನಾಗಬಹುದು, ಒಂದು ವೇಳೆ ಸೋತರೆ ಏನು ಮಾಡುವುದು ಎಂಬ ಚಿಂತೆ ದೂರ ಮಾಡಬೇಕು.
ಈ ಥರ ವಿಷಯಗಳ ಬಗ್ಗೆ ಧ್ಯಾನಿಸಿ. ಗೊಂದಲಗಳು ನಿಮ್ಮನ್ನು ಗುರಿಗಳ ಮೇಲೆ ಕೇಂದ್ರೀಕರಿಸುವುದನ್ನು ತಡೆಯುತ್ತದೆ. ಯಶಸ್ವಿಯಾಗಲು ನೀವು ಶಾಂತರಾಗಿರಬೇಕು. ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ, ಇತರ ವಿಷಯಗಳ ಮೇಲೆ ಹೆಚ್ಚು ಗಮನಹರಿಸಬೇಡಿ. ಸ್ನೇಹಿತರೆ, ಇವತ್ತಿನ ಒಂಬತ್ತು ಸೂತ್ರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.